ಎಲ್ರಿಗೂ ನಮಸ್ಕಾರ. Namma Adige ಚಾನೆಲ್ಗೆ ಸ್ವಾಗತ. ದಿನ ಒಂದೇ ರೀತಿಯಾಗಿ ರಾಗಿ ದೋಸೆ ತಿಂದು ಬೋರಾಗಿದ್ದಾಗ ಇದನ್ನು ಟ್ರೈ ಮಾಡ್ಬೋದು. ಮೊದಲನೇ ಸ್ಟೆಪ್ಪಲ್ಲಿ ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ. ಒಂದು ಈರುಳ್ಳಿ, 7ರಿಂದ 8 ಎಸಲಷ್ಟು ಬೆಳ್ಳುಳ್ಳಿ, ಶುಂಠಿ ಸಣ್ಣ ತುಂಡು, ಕಾಯಿ ಚೂರುಗಳು, ಸಣ್ಣ ತೆಂಗಿನಕಾಯಲ್ಲಿ ಅರ್ಧ ಹೋಳಷ್ಟನ್ನ ಉಪಯೋಗ ಮಾಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಒಂದೆಡೆಯಷ್ಟು. ಇದರ ಜೊತೆಗೆ ಇಷ್ಟ ಇದ್ದರೆ ಸ್ವಲ್ಪ ಪುದೀನ ಸೊಪ್ಪು, ಚಕ್ಕೆ, ಲವಂಗ ಅದನ್ನೆಲ್ಲ ಹಾಕ್ಕೋಬೋದು, ಫ್ಲೇವರ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಮುಚ್ಚಳನ ಮುಚ್ಚಿ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ರುಬ್ಬಿದ್ದಾಗಿದೆ. ದೋಸೆ ಹಿಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ದೋಸೆ ಹಿಟ್ಟು ಉಳಿದಿದ್ದ ಕೂಡ ಈ ರೆಸಿಪಿನ ಮಾಡ್ಕೋಬೋದು. ದೋಸೆ ಹಿಟ್ಟಿಗೆ ಮೊದಲೇ ಉಪ್ಪನ್ನ ಹಾಕ್ಕೊಂಡಿದ್ದೆ, ಮತ್ತೊಮ್ಮೆ ಉಪ್ಪು ಹಾಕ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಇದನ್ನು ಹಸಿರು ಮಸಾಲೆ ದೋಸೆ ಅಥವಾ ಪಲಾವ್ ದೋಸೆ ಅಂತ ಕರೆದ್ರೂ ಕೂಡ ತಪ್ಪಾಗಲ್ಲ. ಯಾಕಂದರೆ ಪಲಾವ್ ಮಸಾಲ ರುಬ್ಲಿಕ್ಕೆ ಏನೇನು ಪದಾರ್ಥಗಳನ್ನ ಉಪಯೋಗ ಮಾಡ್ತೀವಲ್ಲ ಅದನ್ನೆಲ್ಲ ಉಪಯೋಗ ಮಾಡಿದ್ದೀನಿ. ಪುದೀನ ಹಾಕ್ಕೊಳ್ಳಿಲ್ಲ, ಮನೇಲಿ ಇರಲಿಲ್ಲ, ಅದಕ್ಕೋಸ್ಕರವಾಗಿ. ಅದಿದ್ದರೆ ಅದನ್ನು ಕೂಡ ಹಾಕ್ಕೊಂಡ್ರೆ ಮತ್ತಷ್ಟು ಫ್ಲೇವರು ಚೆನ್ನಾಗಿ ಬರುತ್ತೆ. ಹಿಟ್ಟು ರೆಡಿಯಾಗಿದೆ. ಹೆಂಚು ಕೂಡ ಚೆನ್ನಾಗಿ ಕಾದಿದೆ. ತೆಳುವಾಗಿ ಗರ್ಗರಿಯಾಗಿರೋ ದೋಸೆ ಕೂಡ ಮಾಡ್ಕೋಬೋದು ಅಥವಾ ಸೆಟ್ ದೋಸೆ ಕೂಡ ಮಾಡ್ಕೋಬೋದು. ದೋಸೆ ಆಗಿದೆ ಇದು. ಇದು ಸೆಟ್ ದೋಸೆ ಥರ. ಸೆಟ್ ದೋಸೆ ಮಾಡಿಕೊಂಡ್ರೆ ಎರಡು ಕಡೆ ಬೇಯಿಸ್ಕೋಬೋದು ಅಥವಾ ಒಂದೇ ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರು ಕೂಡ ಸಾಕಾಗುತ್ತೆ. ಟ್ರೈ ಮಾಡಿ, ಸ್ವಲ್ಪ ಡಿಫ್ರೆಂಟಾಗೂ ಇತ್ತು, ಚೆನ್ನಾಗಿ ಕೂಡ ಇತ್ತು. ಒಂದೇ ರೀತಿ ಬೋರ್ ಆಗಿದ್ದಾಗ ಇದು ಒಂದು ಒಳ್ಳೆಯ recipe. Thank you for watching. ಧನ್ಯವಾದಗಳು.